ಚಾತುರ್ಮಾಸ್ಯದ ಬಳಿಕ ಪಿತೃಪಕ್ಷ, ಪಿತೃಪಕ್ಷದ ನಂತರ ನವರಾತ್ರಿ. ಆ ನವರಾತ್ರಿ ಸಂಭ್ರಮ ಈ ಬಾರಿ ಸಾಗರದಲ್ಲಿ. ನಾವು ಅದನ್ನು ನವರಾತ್ರಿ ನಮಸ್ಯ ಅಂತ ನಾವು ಅದನ್ನು ಕರಿತೇವೆ. ಅದು ಭಗವತಿಯ ಸೇವೆ ಆ ಸಮಯದಲ್ಲಿ ನಡೆಯುವಂಥದ್ದು. ಕಳೆದ 2 ವರ್ಷವೂ ತುಂಬ ವಿಶೇಷವಾಗಿ ಬೇರೆ ಬೇರೆ ಕಡೆ ನಡೆದಿದೆ. ಆಚೆ ವರ್ಷ ಮಾನ್ಯ ಮಠದಲ್ಲಿ, ಕಳೆದ ವರ್ಷ ಕೆಕ್ಕಾರ ಮಠದಲ್ಲಿ ತುಂಬ ವಿಜೃಂಭಣೆಯಿಂದ ಈ ಕಾರ್ಯ ನಡೆದಿದೆ. ಈ ವರ್ಷ ಎಲ್ಲಪ್ಪ ಅಂದರೆ ಸಾಗರದಲ್ಲಿ ಅಂತ. ಹಾಗಾಗಿ ಸಾಗರದಂತೆ ನೀವೆಲ್ಲ ಸೇರಬೇಕು. ಸಾಗರದಲ್ಲಿ ನಡೀತಕ್ಕಂಥ ನವರಾತ್ರಿ ನಮಸ್ಯ ಕಾರ್ಯಕ್ರಮದಲ್ಲಿ ಸಾಗರದೋಪಾದಿಯಲ್ಲಿ ನದಿಗಳು ಬಂದು ಸಾಗರಕ್ಕೆ ಸೇರುವ ಹಾಗೆ ನೀವೆಲ್ಲ ವಾತ್ಸಲ್ಯದ ಸಾಗರ ಅದು ಭಗವತಿ ಲಲಿತಾದೇವಿ, ಅವಳ ಸನ್ನಿಧಿಗೆ ನೀವೆಲ್ಲರೂ ಕೂಡ ಬಂದು ಸೇರಬೇಕು. 3 ಪ್ರಧಾನ ದೇವತೆಗಳು ಮಠದ ಉಪಾಸನೆಯಲ್ಲಿ, ಒಂದು ಸೀತಾರಾಮಚಂದ್ರ, ಇನ್ನೊಂದು ಚಂದ್ರಮೌಳೀಶ್ವರ, ಮತ್ತೊಂದು ರಾಜರಾಜೇಶ್ವರಿ. ರಾಜರಾಜೇಶ್ವರಿಯ ವಿಶೇಷವಾದ ನಮಸ್ಯ ಅಂದರೆ ಅರ್ಚನೆ ಆ ಸಮಯದಲ್ಲಿ ನಡೀತದೆ. ಈ ಬಾರಿ ನವರಾತ್ರಿ ಕೂಡ ಒಂದು ದಿನ ಅಧಿಕ ಸಾಗರಕ್ಕೆ ಅನ್ನೋ ಕಾರಣಕ್ಕೆ ಈ ಬಾರಿ ನವರಾತ್ರಿಯು ಅಮ್ಮನವರ ಆಶೀರ್ವಾದ ವಿಶೇಷವಾಗಿ ಆಗಿತ್ತು, ಒಂದು ದಿನ ಜಾಸ್ತಿ ಅಂತ. ನಮ್ಮದು ಬೇರೆ ಬೇರೆ ಕಾರಣಗಳ ಸಲುವಾಗಿ ನಮ್ಮ ಮೊಕ್ಕಾಂ ಕೂಡ ವಿಸ್ತಾರ ಆಗ್ತಾ ಇದೆ. ಈಗ ನಾವು ಹಿಂದಿನ ದಿವಸ ಬರಬೇಕು, ಆದರೆ ಹಿಂದಿನ ದಿವಸ ಅಮಾವಾಸ್ಯೆ, ಅಮಾವಾಸ್ಯೆ ದಿನ ಪ್ರಯಾಣ ಇಲ್ಲ. ಹಾಗಾಗಿ ಮತ್ತು ಒಂದು ದಿವಸ ಮುಂಚೆ ಹೋಗ್ಬೇಕಾಗ್ತದೆ ನಾವಲ್ಲಿಗೆ. ಅಮಾವಾಸ್ಯೆ ಕಾರಣಕ್ಕಾಗಿ ಒಂದು ದಿವಸ ಮೊದಲೇ ಬರಬೇಕು. ಇನ್ನು ದಶಮಿ ಮರುದಿನ ಏಕಾದಶಿಗೆ ವಿಶೇಷ ಶ್ರೀಚಕ್ರ ಪೂಜೆ ಇದೆ. ಹಾಗಾಗಿ ದಶಮಿಗೆ ನಾವು ಆಶೀರ್ವಚನ ಮಾಡೋ ಹಾಗಿಲ್ಲ. ಯಾಕಂದ್ರೆ ಮರುದಿನ ಮತ್ತೊಂದು ಕಾರ್ಯಕ್ರಮ ಇರೋದ್ರಿಂದ, ವಿಶೇಷ ಶ್ರೀಚಕ್ರ ಪೂಜೆ ಇರೋದ್ರಿಂದ ದಶಮಿಗೆ ಆಶೀರ್ವಚನ ಮಾಡೋ ಹಾಗಿಲ್ಲ. ದ್ವಾದಶಿಗೆ ಮಾಡಬೇಕಾಯ್ತು. ಏಕಾದಶಿಗೆ ಶ್ರೀಚಕ್ರ ಪೂಜೆ ಇರೋದ್ರಿಂದ ದ್ವಾದಶಿಗೆ ಮಾಡಬೇಕಾಯ್ತು. ಹಾಗಾಗಿ ದಶಮಿಗೆ ನಾವು ಹೊರಡೋ ಸಾಧ್ಯತೆ ಇತ್ತು. ಏಕಾದಶಿ ಶ್ರೀಚಕ್ರ ಪೂಜೆ ಆಗಿರೋದ್ರಿಂದ ಏಕಾದಶಿಗೆ ಮುಂದುವರಿಯಿತು. ಅವತ್ತು ಸಾಧ್ಯ ಇಲ್ಲ ಆಶೀರ್ವಚನ ಅನ್ನೋ ಕಾರಣಕ್ಕೆ ದ್ವಾದಶಿಗೆ ಆಯ್ತದು. ಅವತ್ತು ದ್ವಾದಶಿಗೆ ಎಲ್ಲರಿಗೂ ಮಂತ್ರಾಕ್ಷತೆ ಇದೆ, ಕೊಟ್ಟು ಹೊರಟು ನಾವು ಇಲ್ಲಿ ಬರುವಾಗ ರಾತ್ರಿ 12 ಗಂಟೆ ಆಗ್ಬೋದು ಅಥವಾ 1 ಗಂಟೆ ಆಗ್ಬೋದು, ಅನುಷ್ಠಾನ ಅದರ ಸಮಯಕ್ಕೆ ಆಗದೇ ಇರ್ಬೋದು. ಹೀಗಾಗಿ ತ್ರಯೋದಶಿಗೆ ನಾವು ಪ್ರಯಾಣ ಮಾಡಬೇಕು ಅಂದರೆ ಈ ಸಾಗರದ ನವರಾತ್ರಿ ಅದೊಂದು ಸಣ್ಣ ಚಾತುರ್ಮಾಸ್ಯವೇ ಅಂತ ಆ ರೀತಿ ಆಗ್ತಾ ಇದೆ ಅಂತ. ಇನ್ನು ಗೊತ್ತಿಲ್ಲ ಅದು ಸಣ್ಣ ಚಾತುರ್ಮಾಸ್ಯವೋ ದೊಡ್ಡ ಚಾತುರ್ಮಾಸ್ಯವೋ, ಸಾಗರದಲ್ಲೇ ನೀವು ಅದನ್ನು ಆ ರೀತಿ ನಡೆಸಂತ ಎಲ್ಲ ಸೂಚನೆಗಳು, ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಅಲ್ಲಿಯೇ ಸಾಗರದಲ್ಲಿ ನಮ್ಮ ಮಠಕ್ಕೆ ಸೇರಿದ ಅಥವಾ ನಿಮ್ಮೆಲ್ಲರಿಗೂ ಸೇರಿದ ನಿಮ್ಮೆಲ್ಲರದಾದ ಸಭಾಭವನದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಹೊಸದಾಗಿ ಅಲ್ಲಿ ಗುರುಭವನವೂ ಕೂಡ ನಿರ್ಮಾಣವಾಗಿದೆ. ಆ ಗುರುಭವನದ ಲೋಕಾರ್ಪಣೆಯು ಈ ರೂಪದಲ್ಲಿ ಆದಂತೆ ಆಯಿತು ಅಂತ. ಸಾಮಾಜಿಕ ಲೋಕಾರ್ಪಣೆ ನಾವು ಹೇಳ್ತಾ ಇರುವಂಥದ್ದು ಧಾರ್ಮಿಕವಾಗಿ ಮುಹೂರ್ತಕ್ಕೆ ಸಮಯಕ್ಕೆ ಆಗಿರಲೇಬೇಕು, ಆಗಿರ್ತದೆ. ಸಾಮಾಜಿಕವಾಗಿರುವಂಥ ಲೋಕಾರ್ಪಣೆ ಅದು ಈ ಸಮಯದಲ್ಲಿ ಆಗುವಂಥದ್ದು. ಹಾಗಾಗಿ ಎಲ್ಲರೂ ಬನ್ನಿ, ಅಮ್ಮನ ಸೇವೆಯಲ್ಲಿ, ಜಗನ್ಮಾತೆಯ ಸೇವೆಯಲ್ಲಿ ಭಾಗವಹಿಸಿ, ಮತ್ತು ಅದೊಂದು ಉತ್ಸವವಾಗಿ, ಒಂದು ಸಂಭ್ರಮ ಸಡಗರವಾಗಿ ಅದನ್ನು ಆಚರಿಸಿ. ಊರಿಂದ ದೂರ ಇರುವಂಥವ್ರು ಬೆಂಗಳೂರಿನಲ್ಲಿಯೋ ಅಥವಾ ಮುಂಬೈಯಲ್ಲಿಯೋ ಹೊರದೇಶದಲ್ಲಿ ಇರುವಂಥವ್ರಿಗೆ ಬರೋದಕ್ಕೆ ಹೇಳಿ. ಆ ಸಮಯದಲ್ಲಿ ನವರಾತ್ರಿಗೆ ಎಲ್ಲ ಬರಲಿ, ಹೊರಗಡೆಯಿಂದಲೂ ಬರಲಿ, ನೀವು ಎಲ್ಲ ಬನ್ನಿ ಅಂತ ತುಂಬ ಸಡಗರ ಸಂಭ್ರಮದಲ್ಲಿ ತುಂಬ ಒಳ್ಳೆ ರೀತಿಯಿಂದ ಆಚರಣೆ ಮಾಡಬೇಕು. ಮುಂಚಿತವಾಗಿ ನೀವು ಸಿದ್ಧತೆಯಲ್ಲಿ ತೊಡಗಿಸ್ಕೊಳ್ಬೇಕು. ಆ ಸಮಯದಲ್ಲಿ ಬರಬೇಕು ಅನ್ನೋದು ಇದ್ದಿದ್ದೆ, ಅದು ನಾವು ಕರಿಬೇಕು ಅಂತಿಲ್ಲ, ನೀವೇ ಕರಿಬೇಕಾದ್ರೆ, ನಾವು ಕರಿಬೇಕಾದ್ದಲ್ಲ. ಅದರ ಮುಂಚಿತವಾಗಿ ನೀವು ಎಲ್ಲರೂ ಸೇವೆಯಲ್ಲಿ ಭಾಗವಹಿಸಿ ಧನ್ಯತೆಯನ್ನು ಕಾಣುವಂತೆ ಆಗಬೇಕು. ಸಾಗರದ ನವರಾತ್ರಿ ನಮಸ್ಯೆ ಒಂದು ಹೆಸರಾಗಬೇಕು, ಒಂದು ಸಾರ್ಥಕತೆ ತರಬೇಕು. ನಿಮಗೆ ಇಂಥದ್ದು ಎಲ್ಲಿಯೂ ಆಗಿರಲಿಲ್ಲ, ಎಂದೂ ಆಗಿರಲಿಲ್ಲ ಎನ್ನುವಂತೆ ಆಗಬೇಕು. ಆ ರೀತಿಯಲ್ಲಿ ಈ ನವರಾತ್ರಿ ಕಾರ್ಯಕ್ರಮವನ್ನು ನೀವೆಲ್ಲ ಸೇರಿ ನಡೆಸಿಕೊಡ್ಬೇಕು. hareraama.